ನಮಸ್ಕಾರ ನಮ್ಮ ವೀಕ್ಷಕರೆಲ್ಲ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಾನೆ. ಇವತ್ತು ಮುಖ್ಯವಾದ ವಿಚಾರ ಅಂತ ಅಂದ್ರೆ ಸಿ- ನಿಮ್ಗೆ ಕಾಣಿಸ್ತಾ ಇರ್ಬೋದು ಸೇವಂತಿ ಕೃಷಿ. ಸೇವಂತಿ ಕೃಷಿನಲ್ಲಿ ಇತ್ತೀಚೆಗೆ ನಮ್ಮ ಚಾನಲ್ ಸುಮಾರು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೀವಿ. ಆದ್ರೆ ಮ್ಯಾರಿಗೋಲ್ಡ್ ಸೇವಂತಿ ಕೃಷಿ ಬಗ್ಗೆ ಅಪ್ಲೋಡ್ ಮಾಡಿಲ್ಲ. ನವೀನ್ ಸರ್ ಅಂತ ಯಂಗ್ ಫಾರ್ಮರ್, ಯುವ ಕೃಷಿಕರು ಮತ್ತೆ ಸಕ್ಸಸ್ಫುಲ್ ಫಾರ್ಮರ್ ಅಂತಾನೆ ಹೇಳ್ಬೋದು. ಅವ್ರ ಮುಖಾಂತರ ನಮ್ಮ ಸೇವಂತಿ ಕೃಷಿನಲ್ಲಿ ಯಶಸ್ವಿಯಾಗಿ, ಅಂದ್ರೆ ಈಗ ನೋಡ್ಬೋದು ಹಾರ್ವೆಸ್ಟ್ಗೆಲ್ಲ ಬಂದಿದೆ ಸೇವಂತಿ. ಇದರ ಮ್ಯಾರಿಗೋಲ್ಡ್ farming ಬಗ್ಗೆ, ಅಂದ್ರೆ ಕೃಷಿನಲ್ಲಿ ಇದು ಪ್ರಾರಂಭದಲ್ಲಿ ಸೇವಂತಿ ಅಂತ ಹೈಬ್ರಿಡ್ ಸೇವಂತಿ ಬಂದಿದ್ದೇ ಸ- ಇದು ಮ್ಯಾರಿಗೋಲ್ಡ್ ಕೃಷಿ ಅಂತ. ಅದು ಇತ್ತೀಚೆಗೆ ಸುಮಾರು ಜನ ಬಿಟ್ಟಾಕ್ಬಿಟ್ಟು ಇದರಲ್ಲಿ ಸೆಂಟ್ ಎಲ್ಲೋ ಸೆಂಟ್ ವೈಟ್ ಅಂತ ಬೆಳೀತಾ ಇದ್ದಾರೆ. ಆದ್ರೆ ಅದು ಇತ್ತೀಚೆಗೆ ತುಂಬಾ farmers ಬಿಟ್ಬಿಟ್ಟಿದ್ದಾರೆ. ಆ ಕೃಷಿ ಬಗ್ಗೆ ನಿಜವಾಗ್ಲೂ ರಿಜೆಕ್ಟ್ ಮಾಡೋದಕ್ಕೆ ಕಾರಣ ಏನು, ಆ ಕೃಷಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಇನ್ನಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಾರೆ, ತಿಳ್ಕೊಳ್ಳೋಣ.
ನವೀನ್ ಅವರೇ ನಮಸ್ತೆ. ನನಗೆ ಈ ಹಿಂದೆ ಮಿರಾಬುಲ್ ಬಗ್ಗೆ ಒಂದು ಒಂದು ಚೆನ್ನಾಗಿರುವಂಥ ಒಂದು ವಿಡಿಯೋ ಕೊಟ್ಟು ಇದು ಮಾಡಿದ್ರಿ, ಮಾಹಿತಿ ಕೊಟ್ಟಿದ್ರಿ.
ನಮಸ್ಕಾರ ಸರ್.
ಇವತ್ತೇನಪ್ಪ ಅಂತ ಹೇಳಿದ್ರೆ ಒಂದು ಸೇವಂತಿಗೆ ಬಗ್ಗೆ ಮಾಡೋಣ ಅಂತ ಬಂದಿರೋದು ಸರ್. ನನಗೆ ಇದ್ರ ಬಗ್ಗೆ ಯಾಕಪ್ಪ ಅಂತ ಹೇಳಿದ್ರೆ ಮಾರಿಗೋಲ್ಡು ತುಂಬ ಸುಮಾರು ಜನ ಕೇಳ್ತಾರೆ. ಫಸ್ಟಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಬಂದಾಗ ಬರೀ ಮಾರಿಗೋಲ್ಡ್ ಮಾರಿಗೋಲ್ಡ್ ಅಂತ ಇದ್ರು. ಇತ್ತೀಚೆಗೆ ಇದು ಕಡಿಮೆ ಆಗೋಗ್ಬಿಟ್ಟಿದೆ. ಸೊ ಇದಕ್ಕೆ ಕಾರಣ ಏನಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಇರ್ಬೋದು ಸರ್ ರೀಸನ್?
ಸರ್, ಇದು ರೀಸನ್ ಏನಿಲ್ಲ, ಸೆಂಟೆಲ್ಲ ಬಂತಲ್ಲ, ಅದು ಬಂದು ನಮಗೆ ಹೂವು ಕಟ್ಟೋರಿಗೆ ಮತ್ತು ಇದು ಇದರಲ್ಲಿ ಬಂದು ಕಟ್ಟಬೇಕಂದ್ರೆ ಇದು ಇದೆಯಲ್ಲ, ಸ್ಟೆ ಸ್ಟೆಮ್ ಇದೆಯಲ್ಲ, ಅದೆಲ್ಲ
ಹ್ಞೂ ಹ್ಞೂ
ಬೇರೆ ಟೈಮ್ ಕಂಪೇರ್ ಮಾಡಿದ್ರೆ ಈ ಟೈಮಲ್ಲಿ ಒಂದು ನಾರ್ಮಲ್ ರೇಟ್ ಇರುತ್ತೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಲ್ಲ ಅಂದ್ರೇನು ಲಾಸ್ ಆಗಲ್ಲ, ಲಾಸ್ ಆಗಲ್ಲ.
ಹಾಂ, ಅಟ್ಲೀಸ್ಟ್ ಒಂದು ಸ್ವಲ್ಪ ಮಿನಿಮಲ್ ಪ್ರೈಸ್ ಆದರೂ ಸಿಕ್ಕೇ ಸಿಗುತ್ತೆ ಸರ್.
ಮಳೆಗಾಲದಲ್ಲಿ ಬೇರೆ ಟೈಮಲ್ಲಿ ಹೆವಿ ರೇಟು ಹೋಗ್ಬೋದು, ಮತ್ತೆ ಬಿಸಾಕೋ ಟೈಮು ಬರುತ್ತೆ.
ಹ್ಞೂ
ಈ ಟೈಮಲ್ಲಿ ಓಕೆ.
ಸರಿ ಸರ್. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಸಸಿ ವಿಚಾರಕ್ಕೆ ಬಂದಾಗ ಸುಮಾರು ಈಗ ಏನ ಆಪ್ಷನ್ ಬಂದಿದೆ ಅಂದ್ರೆ ಪುಣೆದಿದೆ, ಟಿಶ್ಯೂ ಕಲ್ಚರ್ದಿದೆ, ಕಲ್ಕತ್ತಾದಿದೆ, ನಂತರ ಈ ತಮಿಳ್ನಾಡಲ್ಲಿ ರಾಯಕೋಟೆ ಸುಮ್ ತುಂಬಾ ಪ್ರಸಿದ್ಧಿ ಆಗಿರೋದು ಆ, ಸಸಿಗಳು ಕೊಡೋದಕ್ಕಂತಾನೆ.
ಹ್ಮ್
ಸೊ ನೀವು ಚೂಸ್ ಮಾಡೋವಾಗ ಆ, ಯಾವ್ದು ಚೂಸ್ ಮಾಡ್ಕೊಂತೀರಾ ಸರ್ ಸಸಿಗಳು?
ಸರ್, ಇದು ಆಕ್ಚುಲಿ ಬಂದು ಮೊದಲೆಲ್ಲ ರಾಯಕೋಟೆ ನಾರೇ ಆಗ್ತಾ ಇತ್ತು.
ಹ್ಮ್.
ಏನಾಯ್ತಂದ್ರೆ ಒಂದು ಗಿಡ ತಗೊಂಡು ಅದ್ರಲ್ಲೇ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇವಾಗ ನಾವು ಫ್ಯಾಮಿಲಿಯಲ್ಲೇ ಮದುವೆ ಆಗ್ತಾ ಇದ್ರೆ ಡಿಸೀಸ್ ಒಂಥರ ಆ, ಒಂಥರ ನಮಗೂ ಒಂಥರ ಏನೋ ಸಿಂಪ್ಟಮ್ಸ್ ಆಗುತ್ತಲ್ಲ, ಆ ತರ ಇದಕ್ಕೂ ಅಷ್ಟೇ ಗಿಡಕ್ಕೆ ಅದ್ರಲ್ಲೇ ಕಟ್ ಮಾಡಿ ಹಾಕಿ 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 ಅದ್ರ ರೆಸಿಸ್ಟೆನ್ಸ್ ಇಲ್ಲ, ಗಿಡಗಳು ಚೆನ್ನಾಗ್ ಆಗ್ತಾ ಇದಿಲ್ಲ, ವಿಲ್ಟ್ ಆಗೋದು ಮತ್ತೆ ಗಿಡನೂ ಶೇಪ್ ಇಲ್ದಿರೋ ಬರೋದು, ಈ ತರ ಜಾಸ್ತಿ ಪ್ರಾಬ್ಲಮ್ ಬಂದು ಆ, ಈಗ ರಾಯಕೋಟೆಯಿಂದ ಮ್ಯಾಕ್ಸಿಮಮ್ ಯಾರು ಮ್ಯಾರಿಗೋಲ್ಡ್ ಬೇರೆ ಎಲ್ಲ ಓಕೆ, ಮ್ಯಾರಿಗೋಲ್ಡ್ ಯಾರು ತಗೊಂಬರಲ್ಲ.
ಹಾ ಹ್ಮ್. ಹ್ಮ್. ಹ್ಮ್ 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 ಹ್ಮ್
ಇದು ಬಂದು ಈಗ ಕಲ್ಕತ್ತಾ ನಾರು ಮತ್ತೆ ಇಲ್ಲಾಂದ್ರೆ ಇದು ಟಿಶ್ಯೂ ಕಲ್ಚರ್ ಅಲ್ಲಿ ಬರುತ್ತೆ.
ಹ್ಮ್
ಇದು ಯಾವ್ದನ್ನ ಯೂಸ್ ಮಾಡ್ಕೊಂಡ್ ತಗೊಂಡ್ಬರ್ಬೋದು, ನಮ್ಗೆ ಚೆನ್ನಾಗ್ ಬರುತ್ತೆ.
ಪ್ರೈಸ್ ವಿಚಾರಕ್ಕೆ ಬಂದಾಗ ಒಂದು ಸಸಿ ಬೆಲೆ ಎಷ್ಟಾಗುತ್ತೆ ಸರ್?
ಒಂದು ಸಸಿ ಬಂದು ಎರಡೂವರೆ ರೂಪಾಯಿಂದ ಮೂರು ರೂಪಾಯಿವರೆಗೂ ಇರುತ್ತೆ.
ಹ್ಮ್.
ಆ, ಅದೇ ಮಾರ್ಕೆಟ್ ಡಿಮ್ಯಾಂಡ್ ಇದ್ದಂಗೆಲ್ಲ ಇರುತ್ತೆ. ಸ್ವಲ್ಪ ಬೇಗ ನಮ್ಗೆ ಯಾವಾಗ ಬೇಕೋ ಅದಕ್ಕೆ ಪ್ರೀ ಪ್ಲಾನ್ ಮಾಡ್ಕೊಂಡು ನಾವು ಒಂದು ಇಪ್ಪತ್ತು ದಿವಸ ಮುಂಚೆ ಆರ್ಡರ್ ಕೊಟ್ಬಿಟ್ರೆ ಅವ್ರು ನಮ್ಗೆ ಆ ಟೈಮ್ ಕೊಡ್ತಾರೆ.
ಓಕೆ. ಹಾ ಸರ್, ಮಿಕ್ಕ ಬೆಳೆ ಮಿಕ್ಕ ಹೂವಿನ ಬೆಳೆಗಳಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಹೈಟ್ ಅನ್ನೋದು ತು- ಸ್ವಲ್ಪ ಕಡಿಮೆ ಇರ್ತದೆ.
ಹೌದೌದು
ಸೊ ಈಲ್ಡ್ ವೈಸ್ ಏನಾದ್ರು ಕಡಿಮೆ ಆಗುತ್ತಾ ಹೆಂಗೆ ಅಂತ?
ಸರ್. ಇಲ್ಲ ಸರ್, ಹೀಲ್ಡ್ ವೈಸ್ ಅಂದ್ರೆ ಇದು ವೆಯ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಮ್.
ಆಕ್ಚುಲಿ ಇದು ಓ ಜಾಸ್ತಿ ಫಸ್ಟ್ ಸ್ಟಾರ್ಟಿಂಗ್ ಇಂದ ಒಂದು ಒಂದೂವರೆ ತಿಂಗಳು ಡೈಲಿ ಮಳೆ ಮತ್ತು ಮಳೆ ಅಂದ್ರೆ ಆ, ಭಾರಿ ಮಳೆ ಬಿದ್ದಿದ್ರಿಂದ ಏನಾಗಿತ್ತು ಅಂದ್ರೆ ಆ, ಚ- ಚಿಕ್ಕ ಗಿಡ ಇರೋ ಸ್ವಲ್ಪ ನೀರು ಕೊಡ್ಬಿಡ್ತು.
ಹ್ಮ್
ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಇದಕ್ಕಿಂತ ಒಂದು ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಚೆನ್ನಾಗಿ ಬರ್ತಾ ಇತ್ತು.
ಹ್ಮ್
ಈ last two years three years ಇಂದ ಕಂಪೇರ್ ಮಾಡಿದ್ರೆ ಈ ಟೈಮ್ ಸ್ವಲ್ಪ ನಮ್ಗೆ ಆ, ಬೆಳವಣಿಗೆ ಕಮ್ಮಿ ಅನಿಸ್ತಾ ಇದೆ.
ಹ್ಮ್. ಓಕೆ.
ಬಟ್ ಇದು ಹೀಲ್ಡ್ ವೈಸ್ ನೋಡಿದ್ರೆ ಮ್, ಒಂದು ಆ, ಈ ಈ ಕ್ಲೈಮೇಟ್ ಕಮ ಈ ಕ್ಲೈಮೇಟ್ ಅಲ್ಲಿ ಬಂದು ಒಂದು ಆರು ಟನ್ ಏಳು ಟನ್ ತಗೊಬೋದು.
ಸರ್, ಈಗ ಒಂದು ಒಂದು ಎಕರೆ ವಿಸ್ತೀರ್ಣ ತಗೊಂಡ್ರೆ ಸರಿ ಸುಮಾರು ಎಷ್ಟು ಸಸಿ ಹಿಡಿಯುತ್ತೆ?
ಸರ್, ಇದು ಬಂದು ಹೆಂಗಂದ್ರೆ ಇದು ನಾಲ್ಕು ನಾಲ್ಕೂವರೆ ಅಡಿಗೆ ಹಾಕೊಬೇಕು ಬೆಡ್.
ಹ್ಮ್.
ಡಬಲ್ ಅಂದ್ರೆ ಒಂದ ಒಂದು ಬೆಡ್ ಅಲ್ಲಿ ಜಿಗ್ಜಾಗ್ ಟೈಪ್ ಅಲ್ಲಿ ನಾವು ಆ, ಒಂದು ಮುಕ್ಕಾಲ್ ಅಡಿಗೆ ಇಲ್ಲಾಂದ್ರೆ ಒಂದ್ ಅಡಿಗೆ ಹಾಕೊಬೇಕು.
ಹ್ಮ್.
ಹಾಕೊಂಡ್ರೆ ಒಂದು ಹದಿನಾರು ಸಾವಿರ ನಾರು ಹಿಡಿಸುತ್ತೆ, ಒಂದು ಹದಿನೈದಿಂದ ಹದಿನಾರು ಸಾವಿರ ಹಿಡಿಸುತ್ತೆ ಎಕರೆಗೆ.
ಹದಿನಾರು ಸಾವಿರ ಎಕರೆಗೆ. ಸೊ ಇದು ಒಂದೊಂದು ಸಸಿ ಇದಾಯ್ತು ಸರ್. ಇನ್ನ ಇ- ಇದು ಈಲ್ಡ್ ವೈಸ್ ನೋಡೋದಾದ್ರೆ ಪರ್ ಎಕರ್ ನಾವ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್, ಇದು ಹೆಂಗಂದ್ರೆ ಕ್ಲೈಮೇಟ್ ಚೆನ್ನಾಗಿ ಸಪೋರ್ಟ್ ಕೊಟ್ರೆ ಹತ್ತು ಟನ್ನು ಬರುತ್ತೆ.
ಹ್ಮ್.
ಸ್ವಲ್ಪ ಆವರೇಜ್ ನಾವು ಲೆಕ್ಕ ಹಾಕೊಂಡ್ರೆ ಒಂದು ಆರು ಟನ್ ಏಳು ಟನ್ ಬರುತ್ತೆ.
ಒಂದು ಹ್ಮ್ ಮತ್ತೆ ಲೈಟಿಂಗ್ಸ್ ಬಂದು ಕಾಲಾವಧಿ ಬಂದು ಇದಕ್ಕೆ ಈ ಟೈಮಲ್ಲಿ ಕೊಡ್ಬೇಕಾ ಅಥವಾ ಸಮ್ಮರ್ ಅಲ್ಲಿ ಏನಾದ್ರು ಲೈಟಿಂಗ್ಸ್ ಕೇಳುತ್ತಾ ಇದು?
ಆ, ಬರುತ್ತೆ. ಸರ್, ನಾವು ಲೈಟಿಂಗ್ ಕೊಡ್ಸ್ರೆ ಯೂನಿಫಾರ್ಮ್ ಆಗಿ ಬರುತ್ತೆ.
ಹ್ಮ್.
ಯೂನಿಫಾರ್ಮ್ ಆಗಿ ಅಂದ್ರೆ ನಮಗೆ ಮಗ್ಗು ಎಲ್ಲ ಅದಕ್ಕೆ ಹೆಂಗಂದ್ರೆ ಹೆಂಗೆ ಒಂದೇ ಸತಿ ಊಟ ತಿನ್ನುತ್ತೆ, ಒಂದೇ ಸತಿ ಆ, ಎಲ್ಲ ಫಾರ್ಮೇಶನ್ ಎಲ್ಲ ಒಂದೇ ಒಂದೇ ತರ ಆಗುತ್ತೆ.
ಹ್ಮ್ ಹ್ಮ್
ನಾವು ಲೈಟಿಂಗ್ ಕೊಟ್ಟಿಲ್ಲ ಅಂದ್ರೆ ಅನ್ಯೂನಿಫಾರ್ಮ್ ಆಗಿ ಬರುತ್ತೆ ಸ್ವಲ್ಪ. ಈಗ ಇದೆಲ್ಲ ಹೆಂಗಂದ್ರೆ ಒಂದು ಟ್ವೆಂಟಿ ಒನ್ ಮಂತ್ ಅಲ್ಲಿ ಎಲ್ಲ ಖಾಲಿ ಆಗೋಗುತ್ತೆ.
ಹಾ.
ಇಲ್ಲಾಂದ್ರೆ ಒಂದು ಟ್ವೆಂಟಿ ಫೈವ್ ಡೇಸ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಖಾಲಿ ಆಗೋಗುತ್ತೆ.
ಸರ್, ಇದಕ್ಕೆ ಲೈಟಿಂಗ್ಸ್ ಮಾಡಿದ್ರ?
ಲೈಟಿಂಗ್ ಮಾಡಿದ್ವಿ.
ಹಾ.
ನಾನು ಏನ್ ಮಾಡಿದ್ರೆ ಯಾವಾಗ ಫಾರ್ಟಿ ಡೇಸ್ ಆಗ್ತಾ ಇದ್ದೆ.
ಹ್ಮ್.
ಈ ಟೈಮ್ ಸ್ವಲ್ಪ ನಮ್ಗೆ ಸಂಕ್ರಾಂತಿ ಹಬ್ಬಕ್ಕೆ ಬರ್ಲಿ ಅಂದ್ಬಿಟ್ಟು ತರ್ಟಿ ಡೇಸ್ಗೆ ನಾನು ಮಾಡಿದ ಅಂದ್ರೆ ಇನ್ ಸ್ವಲ್ಪ ಬೇಗ ನಾ ಸಸಿ ಕೇಳಿದ್ರೆ ಸ್ವಲ್ಪ ಒಂದು ಒಂದು ಟೆನ್ ಡೇಸ್ ಲೇಟ್ ಆಯ್ತು.
ಬೇಗ ಬರ್ಲಿ ಅಂತ. ಹ್ಮ್.
ಆ ಟೆನ್ ಡೇಸ್ ನಾನು ಯಾವ ತರ ಆಲ್ಟ್ರೇಟ್ ಮಾಡ್ಕೊಂಡೆ ಅಂದ್ರೆ ಟೆನ್ ಡೇಸ್ ಬೇಗ ಲೈಟಿಂಗ್ ತೆಗೆದೆ.
ಹ್ಮ್.
ಅವಾಗ ಸ್ವಲ್ಪ ಗ್ರೋತ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್.
ಬಟ್ ಏನಂದ್ರೆ ರೇ- ಹಬ್ಬ ಇದು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಪ್ರೈಸ್ ಸ್ವಲ್ಪ ಇನ್ಕ್ರೀ ರೇಟ್ ಇರುತ್ತೆ.
ಹ್ಮ್.
ಅದರಿಂದ ಅದಕ್ಕೆ ಆ ಟೈಮ್ ನಾನು ರಿಮೂವ್ ಮಾಡಿದೆ. ಒಂದು ತರ್ಟಿ ಡೇಸ್ಗೆ ನಾನು ಲೈಟಿಂಗ್ ತಗೋ ರಿಮೂವ್ ಮಾಡಿದ್ವಿ.
ರಿಮೂವ್ ಮಾಡಿದ್ದೀರಾ? ಸೊ ಓಕೆ ಸರ್, ಇನ್ನ ಇದಕ್ಕೆ ಆ, ರೋಗಗಳ ವಿಚಾರ ಬಂದಾಗ ಯಾವ್ದು ಬರುತ್ತೆ ಸರ್ ರೋಗ?
ಸರ್, ಇದು ಬೇಸಿಕಲಿ ನಮ್ಗೆ ಯಾವ್ದನ ಇದು ಬಿಡುತ್ತೆ, <clears throat> Seed ಅಂತಾರಲ್ಲ, ಸೀಡ್ ಬೀಳುತ್ತೆ.
ಹ್ಮ್. ಹ್ಮ್.
ಮತ್ತೆ ಇದೊಂದು ತ್ರಿಪ್ಸು ಮೈನ್ ಅದು.
ಹಾ.
ಏನಾನ ಈ ತರ ಕ್ಲೈಮೇಟ್ ಮಳೆ ಗಿಳೆ ಇದ್ರೆಗನ ಸ್ವಲ್ಪ ಇದಕ್ಕೂ ಬ್ಲೈಟ್ ಬರುತ್ತೆ, ಬ್ಲೈಟ್ ಬರುತ್ತೆ.
ಬ್ಲೈಟ್ ಬರುತ್ತೆ. ಹ್ಮ್.
ಮತ್ತೆ ಇದ್ರಲ್ಲಿನೂ ಮತ್ತೆ ಜಾಸ್ತಿ ಓವರ್ ಮಳೆಗಳಾದ್ರೆಗನು ಮೊಗ್ಗು ರೋಗ ಇದ್ರಲ್ಲೂ ಬರುತ್ತೆ.
ಹ್ಮ್.
ಸೇಮ್ ರೋಸ್ಗೆ ಹೆಂಗಿದೆ ಅದಕ್ಕೂ ಇದು ಸೇಮ್ ಇದೇ ತರ ಬರುತ್ತೆ.
ಅದೇ ತರನೇ. ಹಾ.
ಆ ಥ್ರಿಪ್ಸ್ ಮೈನ್ ಪ್ರಾಬ್ಲಮ್ ಇದಕ್ಕೆ.
ಹ್ಮ್.
ಯಾಕಂದ್ರೆ ಸ್ವಲ್ಪ ಏನಾನ ಇದ್ ಮಾಡ್ಬಂದ್ರೆ ಎಲ್ಲ ಶೇಡ್ ಮಾಡ್ ಕಲರೇ ಶೇಡ್ ಆಗ್ಬಿಡುತ್ತೆ. ಅದು ಮಾರ್ಕೆಟ್ ಮಾಡೋಕೆ ಆಗಲ್ಲ ನಮ್ ಕೈಯಲ್ಲಿ.
ಹ್ಮ್. ಹ್ಮ್.
ಮೈನ್ ಕ್ವಾಲಿಟಿ ತೆಗೆದ್ರೆಗನ ನಿಮ್ಗೆ rate sixty to eighty rupees ಹೋದ್ರೆ ನೀವು ಮಾಡಿರೋ ಇದು ನಿಮ್ ಕ ನಿಮ್ ಕಷ್ಟ ಎಲ್ಲೂ ಹೋಗಲ್ಲ.
ಹಾ. ಓಕೆ.
ಹ್ಮ್
ಆ, ಈಗ ಇನ್ನ ಇದನ್ನ ಹೊರತುಪಡಿಸಿ ಇನ್ನೇನಂದ್ರೆ ಗೊಬ್ಬರಗಳ ವಿಚಾರ.
ಸರ್, ಎಲ್ಲಾ ಬೆಳೆಗೆ ಇದ್ದಂಗೆ ಇದಕ್ಕೂನು ಮೈನ್ ಬಂದು
ಹ್ಮ್. ಹೂವಕ್ಕೆ ಅಂತ ಏನೋ ಸ್ಪೆಷಲ್ ಆಗಿ ಏನೋ ಇದಿರೋದಿಲ್ಲ?
ಇಲ್ಲ ಇಲ್ಲ ಸರ್, ಈ ಹೂವಕ್ಕೆ ಅಂದ್ರೆ ನಾವು ಬೇಸಿಕ್ ಆಗಿ ಏನ್ ಬೇಕು ಡಿ ಎ ಪಿ ಇವೆಲ್ಲ ಪೊಟ್ಯಾಶ್ ಇವೆಲ್ಲ ಕೊಟ್ಬಿಟ್ಟು ಗೊಬ್ಬರ ನಾಟಿ ಗೊಬ್ಬರ ಹಾಕೊಂಡ್ರೆ ನಮ್ಗೆ ಅದ್ರಲ್ಲಿ ಅದು ಹೇಳೋ ಅವಶ್ಯಕತೆನೇ ಇಲ್ಲ, ಅದು ಸ್ಪೆಷಲ್ ಎಫೆಕ್ಟ್ ಕೊಟ್ಟೆ ಕೊಡುತ್ತೆ.
ಹ್ಮ್. ಓಕೆ.
ಆ ಮತ್ತೆ ನೋಡ್ಕೊಬೇಕು ನಮ್ ಇದ್ರಲ್ಲಿ ಏನಿದೆ, ಕ- ತ- ನೆಲದಲ್ಲಿ ಯಾವ ತರ ಇದೆ ಆಗುತ್ತ ಅಂತ ನಮ್ಗೆ, ಯಾಕಂದ್ರೆ ನಾವು ಮಾಡ್ತಾ ಇರ್ತೀವಲ್ಲ, ಇದ್ರಲ್ಲಿ ಆಗುತ್ತಾ ಇಲ್ಲ, ಇದ್ರ ಸ್ಟ್ರೆಂತ್ ಏನು ಎಲ್ಲ ನೋಡ್ಕೊಂಡು ಕೊಟ್ಕೊಂತಾ ಇರ್ಬೇಕಷ್ಟೇ.
ಹ್ಮ್. ಹ್ಮ್ ಡ್ರಿಪ್ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ?
ಡ್ರಿಪ್ ಗೊಬ್ಬರನು ಕೊಡ್ಬೇಕು ಸರ್. ಅಂದ್ರೆ ಮಳೆಗಾಲದಲ್ಲಿ ಜಾಸ್ತಿ ಕೊಡೋಕ್ಕಾಗಲ್ಲ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಕೊಟ್ಕೊಳ್ಬೇಕು.
ಹ್ಮ್.
ಬಟ್ ಏನಂದ್ರೆ ಕರೆಕ್ಟ್ ಟೈಮ್ ಕರೆಕ್ಟ್ ಆಗಿ ಕೊಡ್ತಾ ಇದ್ರೇನೆ ಗ್ರೋತ್ ಬರೋದು.
ಹ್ಮ್.
ಇವತ್ತು ಕೊಡೋದು ಇನ್ನೊಂದು ಹದಿನೈದು ದಿವಸಕ್ಕೆ ಕೊಟ್ರೆಗನ ಆ ಗ್ರೋತ್ ನಮ್ಗೆ ಸ್ಟನ್ ಆಗುತ್ತೆ.
ಹ್ಮ್ ಸೊ, ಮತ್ತೆ ಈ ಇಷ್ಟ ಹೂವ ನಾವು ನಾಟಿ ಮಾಡಿ ಲೈಟಿಂಗ್ಸ್ ಹಾಕಿದ್ರೆ ಎಷ್ಟು ದಿನಕ್ಕೆ ಬರುತ್ತೆ? ಲೈಟಿಂಗ್ಸ್ ಹಾಕಿದ್ರೆ ಎಷ್ಟು ದಿನಕ್ಕೆ ಬರುತ್ತೆ ಸರ್?
ಸರ್, ಲೈಟಿಂಗ್ ಬೆಳೆ ನಾವು ನಾಟಿ ಮಾಡೋದ್ರಿಂದ ಒಂದು eighty five days ninety days ಬರುತ್ತೆ.
ಹ್ಮ್.
ಬಟ್ ಬಂದ್ರೆ ಕೂಡ ಅದೇನಾಗುತ್ತೆ ಅಂದ್ರೆ ಮತ್ತೆ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಗೋಗುತ್ತೆ ಅದು.
ಹ್ಮ್.
ಅಂದ್ರೆ ಶಾಂಪಲ್ ಬಂದಿದ ತಕ್ಷಣ.
ಓಕೆ.
ಇದು ಹೆಂಗಂದ್ರೆ ಇದು ನಾಟಿ ಮಾಡಿದ ತಕ್ಷಣ ಆ ಒಂದು ತರ್ಟಿ ಟು ಫಾರ್ಟಿ ಡೇಸ್ ವರೆಗೂ ಲೈಟಿಂಗ್ ಹಾಕಿದ್ರೆ, ಲೈಟಿಂಗ್ ಯಾವಾಗ ರಿಮೂವ್ ಮಾಡ್ತೀವೋ ಆ ಟು ಮತ್ತೆ ಅಲ್ಲಿಂದ ಸಿಕ್ಸ್ಟಿ ಡೇಸ್ಗೆ ನಿಮ್ಗೆ ಸ್ಯಾಂಪಲ್ ಬಂದ್ಬಿಡುತ್ತೆ.
ಹ್ಮ್.
ನೀವು ತರ್ಟಿ ಡೇಸ್ ಮಾಡಿದ್ರೆ ಅಲ್ಲಿಂದ ಸಿಕ್ಸ್ಟಿ ಡೇಸ್, ಫಾರ್ಟಿ ಡೇಸ್ ಮಾಡಿದ್ರೆ ಅಲ್ಲಿಂದ ಸಿಕ್ಸ್ಟಿ ಡೇಸ್
ಎರಡು ನಾವು ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಬೇಕಂದ್ರೆ ಬೇರೆ ಇಂಥ ಟೈಮ್ ಬರ್ಬೇಕಂದ್ರೆ ಹೇಳಿದ್ರೆ ಲೈಟಿಂಗ್ಸ್ ಎಕ್ಸ್ಟ್ರಾ ಮಾಡಿದ್ರೆ ಮಾಡ್ಕೋಬಹುದು.
ಮಾಡ್ಕೊಬೋದು. ನನ್ ನನ್ ನನಗಿರೋ ಅನುಭವದಲ್ಲಿ ಆ ತರನೇ ಆಗ್ತಾ ಇದೆ ಇದೆಲ್ಲ.
ಹಾ.
ಆ ಆ ತರ ಸಿಕ್ಸ್ಟಿ ಡೇಸ್ ಬರುತ್ತೆ ಲೈಟಿಂಗ್ ರಿಮೂವ್ ಮಾಡೋದ್ರಿಂದ.
ಹ್ಮ್.
ಮತ್ತೆ ನಿಮ್ಗೆ ಸ್ಯಾಂಪಲ್ ಬಂದ್ಮೇಲೆ ಮತ್ತೆ ಎರಡನೇ ಕೊಯ್ಲ್, ಮೂರನೇ ಕೊಯ್ಲು, ನಾಲ್ಕನೇ ಕೊಯ್ಲ್ಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ತೋಟನೇ ಖಾಲಿ ಆಗುತ್ತೆ.
ಎಲ್ಲ ಖಾಲಿ ಆಗ್- ಒಂದೇ ಸರ್ತಿ ಹೂವ ಬಂದ್ಬಿಡುತ್ತೆ.
ಬಟ್ ವಿತೌಟ್ ಲೈಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಆ ತರ ಆಗಲ್ಲ ಅದು.
ಹ್ಮ್.
ನಿಮ್ಗೆ ನಿಧಾನಕ್ಕೆ ನಿಮ್ಗೆ ಟೂ ಮಂತ್ಸ್ ತ್ರೀ ಮಂತ್ಸ್ ಆಗುತ್ತೆ ಸರ್ ಅದು.
ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ. ಹಾ ಹಾ ಇನ್ನೇನಪ್ಪಾ ಅಂತ ಹೇಳಿದ್ರೆ ಮಲ್ಚಿಂಗ್ ಪೇಪರ್ ಅನ್ನೋದು ಇದಕ್ಕೆ ಬೇಕಾಗುತ್ತೆ, ಬೇಕೇ ಹಾಕ್ಲೇಬೇಕಾ ಸರ್?
ಸರ್, ಮಲ್ಚಿಂಗ್ ಬಂದು ಒಂಥರ ಯಾವ ತರ ಅಂದ್ರೆ ಕ್ವಾಲಿಟಿಗೆ without mulching with mulching compare ಮಾಡಿದ್ರೆ ಕ್ವಾಲಿಟಿ ಬಂದು ಚೇಂಜಸ್ ಇರುತ್ತೆ. ಮತ್ತೆ ಇವಾಗ ಅಪ್ಗ್ರೇಡ್ ಅಪ್ಗ್ರೇಡ್ ಆಗ್ಬೇಕಂದ್ರೆ ಗನ ಇವೆಲ್ಲ ಯೂಸ್ ಮಾಡ್ಕೊಂಡ್ರೆ ನಮಗೂ ಕ್ವಾಲಿಟಿ, ಯಾಕಂದ್ರೆ ಎಲ್ಲಾರು ಮಲ್ಚಿಂಗ್ ಆಗ್ತಾ ಇರ್ತಾರೆ, ಅದಕ್ಕೂ ಇದಕ್ಕೂ ಹೂವು ಕಂಪೇರ್ ಮಾಡಿದ್ರೆ ಗನ ಸ್ವಲ್ಪ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ನಾವು ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗೋ ರೇಟ್ ಡಿಫ್ರೆನ್ಸ್ ಆಗುತ್ತೆ.
ಹ್ಮ್.
ಆ ಮಲ್ಚಿಂಗ್ ಮಾಡೋದ್ರಿಂದ ಏನು ಯೂಸ್ ಅಂದ್ರೆ ಗನ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ವಾಟರ್ ಸ್ವಲ್ಪ ಆ ಹೋಲ್ಡ್ ಮಾಡ್ಕೊಳುತ್ತೆ, ಆ ಬಿಸಿಲಿಗೆ ಬಂದು ಅವ್ರ ಇದಾಗಲ್ಲ, ಏನು ಆ
ಹ್ಮ್. ಆ, ಅಂದ್ರೆ ಬೇಗ ತೇವಾಂಶ ಆರೋದಿಲ್ಲ.
ಬೇಗ ತೇವಾಂಶ ಆ, ಹೋಗಲ್ಲ.
ಹ್ಮ್.
ಆ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ಮಲ್ಚಿಂಗ್ ಇಂದ ಕಳೆ ಅದು ಇದು ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಹ್ಮ್.
ಆ quality wise lighting plus mulching ಎರಡು ಹಾಕಿದ್ರೆ without lighting without mulching compare ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಡಿಫ್ರೆನ್ಸ್ ಇರುತ್ತೆ.
ಡಿಫ್ರೆನ್ಸ್ ಇರುತ್ತೆ. ಒಟ್ಟಾರೆ ಮಲ್ಚಿಂಗ್ ಪೇಪರ್ ಯೂಸ್ ಮಾಡೋದ್ರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ.
ಹೌದೌದು ಸರ್, ಈಗ ಎಲ್ಲರೂ ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ನಾವು ಮಾಡಿಲ್ಲ ಅಂದ್ರೆ ನಮ್ದು ಅಲ್ಲಿ ಫೇಲ್ಯೂರ್ ಆಗುತ್ತೆ.
ಮತ್ತೆ ಈ ಕಡ್ಡಿಗಳು ಹಾಕೋದು ತುಂಬಾನೇ ಪ್ರಮುಖ ಪಾತ್ರ ವಹಿಸುತ್ತೆ ಇವ್ರೆ.
ಹೌದೌದೌದು, ಈ ಕಡ್ಡಿಗಳು ಬಂದು ನಿಮ್ಗೆ ಹೂವು ವೆಯ್ಟ್ ಬರುತ್ತಲ್ವಾ, ಆ ಕಡೆ ಈ ಕಡೆ ಈಗ ಇದಂದ್ರೆ ಸ್ವಲ್ಪ ನಿಮ್ಗೆ ಆ ಕಡೆ ಈ ಕಡೆ ಬೀಳೋವಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಎಲ್ಲ ಬ್ರಾಂಚಸ್ ಎಲ್ಲ ಮುರಿದೋಗುತ್ತೆ.
ಹ್ಮ್. ಹ್ಮ್.
ಸೊ ಇದೆಲ್ಲ ಒಂದು ಸಂಕ್ಷಿಪ್ತವಾದ ಒಟ್ಟಾರೆ ಮಾಹಿತಿನ ನಮ್ಮ ಚಾನೆಲ್ಗೆ ನೀವು ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ನವೀನ್ ಸರ್.